ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿ ಜನಿಸಿದ ಸಮಯದಲ್ಲಿನ ಗ್ರಹಗಳ ಸ್ಥಾನ ಹಾಗೂ ಚಲನೆಗೆ ಅನುಗುಣವಾಗಿ ಜನ್ಮ ನಕ್ಷತ್ರ, ರಾಶಿಚಕ್ರ ಹೊಂದಿರ್ತಾನೆ. ಅವುಗಳಿಗೆ ಅನುಗುಣವಾಗಿ ಜನ್ಮ ಕುಂಡಲಿ ರಚಿಸಲಾಗುತ್ತೆ. ಕುಂಡಲಿಯಲ್ಲಿ ಇರುವ ಗ್ರಹಗಳ ಸ್ಥಾನ ಹಾಗೂ ನಮ್ಮ ರಾಶಿಯನ್ನ ಆಳುವ ಗ್ರಹಗಳ ಆಧಾರದಲ್ಲಿ ನಮ್ಮ ನಿತ್ಯದ ಬದುಕು ನಿರ್ಧಾರವಾಗುತ್ತದೆ. ಅದೃಷ್ಟಗಳು ಹಾಗೂ ದುರಾದೃಷ್ಟಗಳು ಸಹ ಅವುಗಳ ಪ್ರಭಾವದಿಂದಲೇ ಬದಲಾಗುತ್ತೆ. ಹಾಗಾಗಿ ನಮ್ಮ ಮೇಲೆ ಪ್ರಭಾವ ಬೀರುವ ಹರಳುಗಳನ್ನ ಧರಿಸಿದ್ರೆ ಉತ್ತಮ ಫಲಗಳು ಹೆಚ್ಚು ಲಭಿಸುತ್ತೆ ಅಂತಾರೆ. ಕಷ್ಟಗಳು ಹಾಗೂ ಆಗಾಗ ಕಾಡುವ ಅಡೆತಡೆಗಳೆಲ್ಲವೂ ಹರಳುಗಳಿಂದಲೇ ಕಡಿಮೆಯಾಗುತ್ತವೆ ಅಂತ ಹೇಳ್ತಾರೆ. ಇಷ್ಟಕ್ಕೂ ಈ ಹರಳುಗಳು ಅಂದ್ರೆ ಏನು, ಅವುಗಳು ಹೇಗೆ ಕೆಲಸ ಮಾಡುತ್ತವೆ ಅನ್ನೋ ರೋಚಕ ವಿಷಯಗಳನ್ನ ನಿಮ್ಮ ಮುಂದಿಡ್ತೀವಿ. ನಕಾರಾತ್ಮಕ ಶಕ್ತಿಗಳನ್ನ ಓಡಿಸೋಕೆ ನಾನಾ ತಂತ್ರಗಳಿವೆ, ನಾನಾ ವಸ್ತುಗಳಿವೆ. ಅದರಲ್ಲೊಂದು ಹರಳು. ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೊಂದು ರಾಶಿಗೆ ಒಂದೊಂದು ಹರಳುಗಳು ಸೂಟ್ ಆಗುತ್ತದೆ. ಯಾವ ರಾಶಿಯ ಅನುಸಾರ ಯಾವ ಹರಳು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಸಾವಿರಾರು ಜನ ಹೇಳ್ತಾರೆ. ಬನ್ನಿ, ಅಂತ ಹರಳುಗಳ ಬಗ್ಗೆ ಯಾರು ಹೇಳದ ವಿಶೇಷ ಮಾಹಿತಿಯನ್ನ ನಾವು ಕೊಡ್ತೀವಿ. ಈ ಹರಳುಗಳು ಭೂಮಿ ಹುಟ್ಟುವಾಗಲೇ ಸೃಷ್ಟಿಯಾದ್ವಂತೆ, ಭೂಮಿ ಬದಲಾದಂತೆ ರೂಪಾಂತರಗೊಂಡುವಂತೆ. ಈ ಹರಳುಗಳಲ್ಲಿ ಏಳು ರೀತಿಯ ಆಕಾರ ಇರುತ್ತವೆ. ತ್ರಿಕೋನಾಕಾರ, ಚೌಕಾಕಾರ, ಆಯತಾಕಾರ, ಷಡ್ಭುಜಾಕೃತಿ, ಸಮಾನಾಂತರ, ಚತುರ್ಭುಜಾಕಾರ, ದುಂಡಾಕಾರದಲ್ಲಿರ್ತವೆ. ಈ ಹರಳುಗಳು ನಕಾರಾತ್ಮಕ ಶಕ್ತಿಯನ್ನ ಹೀರಿ ಉತ್ತಮ ಶಕ್ತಿಗಳನ್ನ ರಕ್ಷಿಸಿ ನಮಗೆ ಬೇಕಾಗುವಂತಹ ಶಕ್ತಿಗಳನ್ನ ಹೊರಸೂಸುತ್ತವೆ. ಕೆಲ ಹರಳುಗಳು ಮಾನವನ ಜೀವನದಲ್ಲಿ ಸಮತೋಲನ ತರಲು ಸಹಕಾರಿಯಾಗಿರುತ್ತವೆ. ಈ ಕ್ರಿಸ್ಟಲ್ಗಳು ಬೆಳಕು ಮತ್ತು ಧ್ವನಿಯನ್ನ ಹೊರಸೂಸಬಲ್ಲವು. ಆದ್ದರಿಂದ ಹಿಂದಿನ ಕಾಲದಲ್ಲಿ ಜನರು ಚಿಕಿತ್ಸೆಗೂ ಬಳಸ್ತಿದ್ರಂತೆ. ಕೆಲ ಹರಳುಗಳ ಮೂಲಕ ಜೀವನದಲ್ಲಿ ಶಾಂತಿ ತರಬಹುದು. ಕೆಲ ಹರಳುಗಳು ಶಕ್ತಿ ತುಂಬಬಲ್ಲವು. ಕೆಲವು ಸ್ಫಟಿಕಗಳಲ್ಲಿ ಎಂತ ಶಕ್ತಿ ಇರುತ್ತದೆ ಅಂದ್ರೆ ಲ್ಯಾಪಿಸ್ ಲಾಜುಲಿ ಅಥವಾ ರೋಸ್ ಕ್ಲಾಡ್ಸ್ ಎಂಬ ಹರಳುಗಳು ಜೀವನದಲ್ಲಿ ಶಾಂತಿ ತರಬಲ್ಲವು. ಕೆಥೆಡ್ರಲ್ ಕ್ವಾರ್ಟ್ಸ್ ನೋವು ನಿವಾರಣೆಯ ಕೆಲಸ ಮಾಡುತ್ತಂತೆ. ಮೈಗ್ರೇನ್ ಬಂದಾಗ ತಲೆನೋವು ಕಾಮನ್, ಅದನ್ನ ನಿವಾರಿಸಲು ಲ್ಯಾಪಿಸ್ ಲಾಜೋಲಿ ಉಪಯುಕ್ತ. ಅಮೆಥಿಸ್ಟ್ ಅಥವಾ ಟರ್ಕೋಯ್ಸ್ ಎಂಬ ಹರಳನ್ನ ಹುಬ್ಬಿನ ಮೇಲೆ ಇರಿಸಿದ್ರೆ ಒತ್ತಡ ಸಂಬಂಧಿತ ತಲೆನೋವು ನಿವಾರಿಸಬಹುದು. ಹೊಟ್ಟೆಯ ಮೇಲೆ ಮೂನ್ ಸ್ಟೋನ್ ಅಥವಾ ಸಿಟ್ರಿನ್ ಹರಳು ಇರಿಸಿದ್ರೆ ಅಜೀರ್ಣದಿಂದ ಉಂಟಾಗುವ ತಲೆನೋವು ಕಡಿಮೆಯಾಗುತ್ತದೆ. ಎಲೆಕ್ಸಿರ್ಸ್ ಅಥವಾ ಎಸೆನ್ಸ್ ಎಂದು ಕರೆಯಲ್ಪಡುವ ಹರಳು ನೀರಿನ ಶಕ್ತಿ ಹೊಂದಿದೆ. ಅದನ್ನ ಸ್ನಾನದ ವೇಳೆಯಲ್ಲಿ ಬಳಸಬಹುದು. ಈ ಹರಳುಗಳು ವೈದ್ಯಕೀಯ ಗುಣವನ್ನ ಹೊಂದಿವೆ. ಗಾಜಿನ ಬಟ್ಟಲಿನಲ್ಲಿ ಸ್ವಲ್ಪ ಸ್ಪ್ರಿಂಗ್ ವಾಟರ್ ತೆಗೆದುಕೊಂಡು ಅದಕ್ಕೆ ಹರಳನ್ನ ಸೇರಿಸಿ ಹನ್ನೆರಡು ಗಂಟೆಗಳ ಕಾಲ ಸೂರ್ಯನ ಬೆಳಕಿನಲ್ಲಿಡಿ. ಬಳಿಕ ಸ್ಫಟಿಕವನ್ನ ತೆಗೆದು ನೀರನ್ನ ಮುಚ್ಚಳದಿಂದ ಮುಚ್ಚಿಡಿ. ಒಂದು ವಾರಕ್ಕಿಂತ ಹೆಚ್ಚು ಕಾಲ ಆ ನೀರನ್ನ ತೆಗೆದಿಡಬೇಕಿದ್ರೆ ಅದಕ್ಕೆ ಅರ್ಧದಷ್ಟು ವೋಡ್ಕಾ ಇಲ್ಲವೇ ಬ್ರ್ಯಾಂಡಿ ಸೇರಿಸಿ ತಂಪಾದ ಸ್ಥಳದಲ್ಲಿಡಿ.
ಆ ನೀರನ್ನ ಸ್ವಲ್ಪ ಸ್ವಲ್ಪವೇ ಬಳಸಬೇಕು. ಸ್ನಾನ ಮಾಡುವಾಗ ಮುನ್ನ ಈ ನೀರು ಬೆರೆಸಿದ್ರೆ ಇನ್ನೂ ಉತ್ತಮ.